ವಕ್ರತುಂಡ ಮಹಾಕಾಯ ಸೂರ್ಯಕೋಟೆ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಒಳ್ಳೆ ನ್ಯಾಯದಿಂದ ಶ್ಲೋಕ ಹೇಳ್ಯಾನ. ಭೂಲೋಕದಾಗ ಪೂಜಾರಿ ಅನ್ಕೊಳ್ಬೇಡ್ರಿ. ನಾರ್ಯರ ಹಿತಚಿಂತಕ, ನಕ್ಕು ನಟನೆ ಮಾಡುವ ನ್ಯಾಯವಂಚಕ, ನಾನವರಿಗೆ ನರಕ ತೋರಿಸುವ ನರಕಾಧೀಶ ಈ ವಕ್ರತುಂಡ. ನಂದು ಶ್ರೀರಾಮನ ಕ್ಯಾರೆಕ್ಟರ್ ಅಲ್ಲ, ಪಕ್ಕ ರಾವಣನ ಕ್ಯಾರೆಕ್ಟರ್. I am ದೇವಿಲ್ಲನ್. ಆದರೆ ಆ ರಂಗೇಗೌಡನ ತಂಗಿ ರೇವತಿ ಸ್ವರ್ಗ ಲೋಕವನ್ನೇ ನಾಚಿಸುವ ಅಪ್ಸರೆ, ಅಂದದ ಅರಗಿಣಿ. ಆ ರೇವತಿಯನ್ನು ಅನುಭವಿಸದ ಬಿಡಲಾರೆ.
ಏ ಬಡ್ಡಿ ಮಗನೇ ರವಿ, ನಮ್ ಬಾಸ್ ವಿರುದ್ಧ ಸಾಕ್ಷಿ ಹೇಳ್ತೇನೋ? ನಿನ್ನ ಇಲ್ಲೇ ಪೇಸ್ ಪೇಸ್ ಮಾಡಿ ಹೇಳಿ ಬಿಡುವೆ.
ಬಾಸ್, ನಿಮ್ಮ ವಿರುದ್ಧ ಇವನು ಸಾಕ್ಷಿ ಹೇಳಲು ಹೊರಟಿದ್ದ. ಇವನನ್ನು ಅರ್ಧ ದಾರಿಯಲ್ಲಿ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದೇವೆ.
ಲೇ ಲುಚ್ಚ ವಕ್ರತುಂಡ.
ಅಚ್ಚಾ, ಲೇ ಕುತ್ತೆ, ಸಿಕ್ಕಾಕೊಂಡು ಬಿಟ್ಟಲ್ಲೋ. ನನ್ನ ಎದುರು ಹೇಳಲು ಎಷ್ಟು ಧೈರ್ಯ ನಿನಗೆ? ಸಾಕ್ಷಿ. ಈ ವಕ್ರತುಂಡ ಮೊದಲೇ ಮಂಡ.
ರೌದ್ರ ರಾಕ್ಷೆ ಲಗ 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 ಕ್ಷಣದಲ್ಲಿ ಹಾರಿದ ಮಗನೇ ನಿನ್ನ ಪ್ರಾಣ ಪಕ್ಷಿ.
ಲೇ ಲುಚ್ಚ ವಕ್ರತುಂಡ, ನನ್ನನ್ನು ಕೊಚ್ಚಿದರೂ ಸರಿ, ಮಣ್ಣಲ್ಲಾಕಿ ಮುಚ್ಚಿದರೂ ಸರಿ, ಕೊಲೆ ಸುಲಿಗೆ ಅತ್ಯಾಚಾರ ಮಾಡುವ ನಿನ್ನಂತ ದುಷ್ಟರನ್ನು ಗಲ್ಲಿಗೆ ಹಾಕಿದ ಬಿಡಲಾರೆ. ಏ ಗಲ್ಲಿಕ ಕುತ್ತ, ನೀನು ಎಡಗಡೆಯಿಂದ ಎದ್ದು ಬಂದ ಹಾಗೆ ಕಾಣುತ್ತೆ. ಗಂಧದ ಮರಗಳನ್ನು ಕಡಿದು ರಾಜಾರೋಷವಾಗಿ ಸಾಗಿಸಿ ಜಂಗಲ್ ಕಾ ಟೈಗರ್ ಎಂಬ ಬಿರುದು ಪಡೆದಿದ್ದಾರೆ ನಮ್ಮ ಈ ಬಾಸ್ ವಕ್ರತುಂಡ. ನಾನು ಯಾರು ಗೊತ್ತೇನು? ಗ- ಗಂಧದ ಗುಡಿಯ ನಾಡನ್ನು ರಕ್ಷಿಸಿ ನಿಮ್ಮಂತ ದುಷ್ಟರ ಹುಟ್ಟಡಗಿಸಲು ಬಂದ ಫಾರೆಸ್ಟ್ ಆಫೀಸರ್ ಪ್ರಕಾಶ್ ರಾವ್ ಕುಮಾರ್ ಅವರ ಮಗ ರವಿಕುಮಾರ್ ಅದೇನೆ.
ಹೊಸದಾಗಿ ಬಂದಾಗ ನಿಮ್ಮಪ್ಪ ಹುಲಿ ತರ ಮೆರೆದ, ಮುಂದೇನಾಯ್ತು? ನಮ್ಮ ಬಾಸ್ ಬೀಜದ ಬಲೆಗೆ ಸಿಕ್ಕು ಸತ್ತು ಸಮಾಧಿಯಾದ.
ನಿಮ್ಮಪ್ಪ ಪ್ರಕಾಶ ಕುಮಾರ ಸತ್ಯಮೇವ ಜಯತೆ ಸಾಯಿ ಕುಮಾರ್ ತರ ಡೈಲಾಗ್ ಹೊಡೆದು ನನಗೆ ಆರ್ಡರ್ ಮಾಡಿ ನನ್ನ ಲಿಮಿಟ್ ಬಾರ್ಡರ್ ದಾಟಿದ. ನನ್ನ ಬಂದೂಕಿನ ಗುಂಡಿಗೆ ಸಿಕ್ಕು ಮರ್ಡರ್ ಮರ್ಡರ್ ಆಗಿಬಿಟ್ಟ.
ನಮ್ಮಪ್ಪನನ್ನ ಕೊಂದ ಪಾಪಿ ನೀನೇನು? ನಿನ್ನನ್ನ ಮಾತ್ರ ಸುಮ್ಮನೆ ಬಿಡಲಾರೆ.
ಲೇ ಬಚ್ಚ, ದುಡ್ಡು ಎಂತವರನ್ನು ನಿದ್ದೆಗೆಡಿಸಿ ಬಿಡುತ್ತೆ. ಮೇಲಿನ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಆ ಕೇಸನ್ನು ಅಲ್ಲೇ ಕ್ಲೋಸ್ ಕ್ಲೋಸ್ ಮಾಡಿಸಿಬಿಟ್ಟೆ. That is Vakratunda.
ನಿಮ್ಮಪ್ಪ ಎನ್ಕೌಂಟರ್ ಮಾಡ್ತೀನಿ ಅಂತ ನಮ್ಮ ರಹಸ್ಯಕ್ಕೆ ಹೋಗಿ ನುಗ್ಗಿದ. ಆದರೆ ನಮ್ಮ ಬಾಸ್ ಅವನಿಗೆ ಕೌಂಟರ್ ಕೊಟ್ಟು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡ್ಬಿಟ್ರು. ನಿನ್ನಂತ ದುಷ್ಟ ರಾವಣನ ಸಂಹಾರಕ್ಕಾಗಿ ಶ್ರೀರಾಮ ಕಲಿಯುಗದಲ್ಲಿ ಅವತಾರ ಎತ್ತಿ ಬರ್ತಾನೆ. ಏ ಲುಚ್ಚ ವಕ್ರತುಂಡ, ನಿನ್ನಂತ ದುಷ್ಟ ರಾವಣನ ಸಂಹಾರಕ್ಕಾಗಿ ಕಲಿಯುಗದಲ್ಲಿ ಶ್ರೀರಾಮ ಅವತಾರ ಎತ್ತಿ ಬರುತ್ತಾನೆ. ನಿನ್ನ ಪಾಪದ ಮೂಟೆ ಹೆಗಲಾಗ್ತಿದೆ. ನಿನ್ನನ್ನ ಕೊ- ಕೊಲ್- ಕೊಲ್ಲದೆ ಬಿಡಲಾರ ಶ್ರೀ ಪುಂಡ ಪರಶುರಾಮ.
ಪಾಪದ ಮೂಟೆ ಏ?
ಏ ಏನ್ ಶಾಕ್ ಆಯ್ತಾ? ಶಾಕ್ ಆಗಲಿ ಅಂತ ತಾನೇ ಹರಿತವಾದ ಚಾಕುವನ್ನು ಹೊರಗೆ ತೆಗೆದಿದ್ದು. ಇದು ಪೊಲೀಸ್ ಮಾಡಿದಂತ ನಿಮ್ಮಪ್ಪನನ್ನ ಟವರ್ ಕಂಬಕ್ಕೆ ಕಟ್ಟಿ ಹೊಡೆದ. ಅದಕ್ಕೆ ಸುಮ್ಮನೆ ಬಿಡ್ತೀನಿ ಅನ್ಕೊಂಡ್ಯಾ? ನ್ಯಾವರ್, ಇದು ನನ್ನ ಕಾಡು, ನಾ ಕಟ್ಟಿದ ನಾಡು. ಎಲ್ಲಿ ನಾನು ಗುಡುಗಿದರೆ ಆಂಧ್ರ ಯಾಗರಿ ಆಗುತ್ತೆ. ನಾನಿಲ್ಲಿ ಒಮ್ಮೆ ಗರ್ಜಿಸಿದ್ರೆ ಹ್ಯಾಗರಿ ಆಗುತ್ತೆ. ಕುಂಡಲ ಕೋಟೆಗಳು. ಬಾಡಿಗಾರ್ಡ್ಸ್, ಈ ಹೊಲಸು ವೇಸ್ಟ್ ಬಾಡಿಯನ್ನು ನನ್ನ ಗೆಸ್ಟ್ ಹೌಸ್ ನಲ್ಲಿ ಹೂತು ಹಾಕಿ ಮೇಲೆ ಹೂವಿನ ಗಿಡ ನೆಟ್ಟು ಬಿಡೆ.
ಓಕೆ ಬಾಸ್.
ಬೇಗ ಎತ್ತು ಈ ಹೊಲಸು ಬಾರಿಯನ್ನ.
ಈ ವಕ್ರತುಂಡ ಒಲಿದವರಿಗೆ ಹೂ ಆಗ್ತಾನೆ, ಮುನಿದವರಿಗೆ ಮಿಡಿ ನಾಗರ ಆಗ್ತಾನೆ. ನನಗೆ ಹಾವ ತೋರಿಸಲು ಬಂದ್ರೆ ಅವರ ಶವ ಸ್ಮಶಾನ ಸೇರುವುದು ಖಂಡಿತ.
ಹಲೋ ಮಿಸ್ಟರ್, ದಾರಿಲಿ ಈಗ ನಿಂತ್ಕೊಂಡ್ರೆ ಮರ್ಯಾದೆ ಸಮಯ ಅಡ್ಡಾಡ್ತೇಗೆ. ಹೇ, ಮೊದಲ ದಾರಿ ಬಿಡು.
ಆಯ್ತ್, ಬಿರಿಯಾನಿ ಬಂದು ಬಾಯಿಗೆ ಬಿತ್ತಲ್ಲ.
Oh my dear sweetheart, ಬಂದು ಬಿಟ್ಟ್ಯಾ ನನ್ನ ಕನಸಿನ ಲೋಕ ರಾಣಿ.
ಏಯ್, ನೀವು ಯಾರಂತ ನನಗೆ ಗೊತ್ತಿಲ್ಲ. ನನ್ನ ಪರಿಚಯ ನಿಮಗಿದೆಯಾ?
ತುಂಬಾ ಚೆನ್ನಾಗಿ ಗೊತ್ತು ಚಿನ್ನ, ಹ್ಯಾಂಗ ಮರಿಲೇ ನಿನ್ನ.
ನೋಡಿ, ನನಗೆ ಖಂಡಿತ ಗೊತ್ತಿಲ್ಲ.
ಹೈ ಹೈಸ್ಕೂಲು ಕಲಿಯುವ ಹೊತ್ತಿನಲ್ಲಿ ಪ್ರೀತಿಯ ಮತ್ತು ಬರೆಸಿ ಕೆನ್ನೆಗೆ ಮುತ್ತು ಕೊಡೋ ಸಮಯದಲ್ಲಿ ಮೆತ್ತಗೆ ಜಾರಿ ಪಟ್ಟಣಕ್ಕೆ ಹಾರಿವಾದ ಪಾರಿವಾಳಕ್ಕೆ ನನ್ನ ಪರಿಚಯ ಇಲ್ಲವೇ?
ನನ್ನ ಮಾತ್ರ ಖಂಡಿತ ಗೊತ್ತಿಲ್ಲ. ಆದ್ರೆ ನೀವು ಯಾರಂತ ನನ್ನ ಮುಂದೆ ಹೇಳಲೇಬೇಕು.
ಆನೆ ಬಂತಂದಾನೆ ಯಾವೂರದಾನೆ? ಬಿಜಾಪುರದಾನೆ.
ಆನೆ ಬಂತುಂದಾನೆ
ಯಾವೂರದಾನೆ?
ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು?
ಕಬ್ಬಿನ ಸಾಲ ಒಯ್ಯಲು ಬಂತ ಕ್ಯಾರೆ ಬುಲ್ಬುಲ್, ಈಗ ನೆನಪಾಯ್ತೆ?
ಓ ಮೈ ಗಾಡ್, ವಕ್ರತುಂಡ ನೀನಾ? ಅಂದು ನಾನೇ ಬೇಡ ಬೇಡ ಅಂತ ಹೇಳಿದ್ರು ಕಬ್ಬಿನ ಗದ್ದೆಯಲ್ಲಿ ನನ್ನ ಮುದ್ದಾಡಲು ಕರೆದಿಲ್ಲ. ಆವತ್ತೇ ನಾನೇ ಕೆನ್ನೆ ಕೊಟ್ಟಿದ್ದಾಗಲೇ ಮರ್ತು ಬಿಟ್ಟೇನು?
ರೇವತಿ, ಆವತ್ತು ಕೊಟ್ಟ ನೀನು ಚಪ್ಪಲೇಟಿನ ರುಚಿ ನಿನ್ನ ಮೇಲೆ ಚಪಲ ಜಾಸ್ತಿ ಮಾಡಿದೆ. ಬೇಗನೆ ಬಂದು ನೀಡೊಂದು ನನ್ನ ಕೆನ್ನಿಗೆ ಸಿಹಿ ಮುತ್ತಿನ ಕಾಣಿಕೆ.
ಏ ವಕ್ರತುಂಡ, ಹಳೆ ದ್ವೇಷನ್ನು ಮನದಲ್ಲಿ ಇಟ್ಟುಕೊಂಡು ನನ್ನ ಮೇಲೆ ವಿಷ ಕಕ್ಕಲು ಬಂದಿದ್ದೇ ನಿಜವಾದ್ರೆ ನಿನ್ನ ಕಣ್ಣು ಕಿತ್ತು ನಿನ್ನ ಬಾಯೊಳಗ ಹಲ್ಲನ್ನು ಉತ್ತಬೇಕಂತ ಬಳಕೆ ಆಗ್ತಾರ.
ಎಚ್ಚರ.
ಹೇಳ. ಗಾಳಿ ತುಂಬಲು ಬಂದ ಹುಲಿ ಕಲೆ ಇವನು. ಗಾಂಚಲಿ ಮಾಡದೆ ಚಂಚಲ ಮನಸ್ಸಿನಿಂದ ಮತ್ತೆ ಸಿಂಚನ ನೀಡಿ ಮಂಚಕ್ಕೆ ಬಂದು ಸುಖ ಉಣಿಸಬಾರೆ ನನ್ನ ಬಂಗಾರಿ.
ಪ್ಲೀಸ್ ನನ್ನ ಏನು ಮಾಡಬೇಡಿ, ಬಿಟ್ಬಿಡಿ ನನ್ನನ್ನು. ಬೇಕಾದ್ರೆ ಸಮಯ ಬಂದಾಗ ಖಂಡಿತವಾಗಿ ನಾನು ನಿಮಗೆ ಭೇಟಿ ಆಗ್ತೀನಿ. ನಾನು
ತೊಡೆ ಕಾಳು ಹಾಗೆ ಮಿಡಿ ತೊಟ್ಟ ನೀನು ನೋಡಿದರೆ ಎಡೆ ಎತ್ತಿ ಆಡದೆ ಬಿಡಲಾರ ನನ್ನ ಬಿಡಿ ನಾಗರ.
ಏಯ್, ಫ್ಯಾಷನ್ ಅರ್ಬಿ ತೊಳೆದು ನನ್ನ ಹ್ಯಾಬಿಟ್, ಅದರ ಬಗ್ಗೆ ಮಾತಾಡೋ ಹಕ್ಕು ನಿನಗಿಲ್ಲ. ಏಯ್, ಅಂತ ತಪ್ಪು ನಾನೇನು ಮಾಡಿದ್ದೇನೆ?
ಭಾರತದ ಸಂಸ್ಕೃತಿಯ ಮಹಿಳೆಯರು ಹೇಗಿರಬೇಕು ಗೊತ್ತೇ? ಹಣೆಗೆ ಕುಂಕುಮ, ಕೈಗಳಿಗೆ ಹಸಿರು ಬಳೆ, ತಲೆ ತುಂಬಾ ಸೆರಗು ಹೊತ್ತುಂಟ್ರೆ ಎಂತವರು ಕೂಡ ಎದ್ದು ನಿಂತು ಕೈ ಮುಗಿತಾರೆ.
ಫ್ಯಾಷನ್ ಅರ್ಬಿ ತೊಡೆದು ನನ್ನಿಷ್ಟ, ಇದು ಕಲಿಯುಗ ಅಂತ ಮಾತ್ರ ಮರಿಬೇಡ.
ಹತ್ತೂರ ಗೌಡನ ತಂಗಿ ನೀನು ಈ ರೀತಿ ಅರೆ ಬತ್ಲೆ ಅರಿವಿ ತೊಟ್ರೆ ಹರಿಯದ ಹುಡುಗರು ಅಷ್ಟೇ ಅಲ್ಲ, ಮಪ್ಪಾನ ಮುದುಕರು ಕೂಡ ಒಂದು ಚಾನ್ಸ್ ಕೇಳ್ತಾನೆ ಗೊತ್ತಾ?
ತಪ್ಪು ಅಂತ ಬೋಳ್ತಾ ಇದೆಯಲ್ಲ, ಅಂತ ತಪ್ಪು ನಾನೇನು ಮಾಡಿದ್ದೀನಿ?
ತೊಡೆ ಕಾಳು ಹಾಗೆ ಮಿಡಿ ತೊಟ್ಟು ಬಾರು ಪಬ್ಬು ಡಿಸ್ಕೋ ತಕ್ಕೋಗೋದು ತಪ್ಪಲ್ಲವೇ ರೇವತಿ? ಕಾಲೇಜು ಕಲೆ ಹೊತ್ತಿನಲ್ಲಿ ಲಾಜಿಗೆ ಹೋಗಿ ಮೋಜು ಮಾಡಿ ಬರುದು ತಪ್ಪಲ್ಲವೇ ರೇವತಿ?
ಅದು ಅವ್ರ ಹಣೆ ಬರ.
ಹರಿ ಹರಿಯದ ಹುಡುಗರ ಮನಸ್ಸು ಕೆಡಿಸಿ ಮೋಸ ಮಾಡಿ ಪ್ರಾಣ ತೆಗೆದು ತಪ್ಪಲ್ಲವೇ ರೇವತಿ?
ಅದ್ರ ಬಗ್ಗೆ ಮಾತಾಡ್ತಾ ಇದ್ದಲ್ಲ, ಅವ್ರವ್ರ ಹಣೆ ಬರ ತೆಗೆದುಕೊಂಡು ನಾನೇನ್ ಮಾಡ್ಬೇಕಾಗಿದೆ? ಏ, ಹಣೆ ಬರಕ್ಕೆ ಹೊಣೆ ಯಾರು?
ಸಜ್ಜನ ನಾರ್ಯರ ಕಾಲ್ಗೆಜ್ಜೆ ಸಪ್ಪ ಕೇಳಿದರೆ ಸಾಕು, ಸರಿದು ದಾರಿ ಬಿಡುತ್ತೆ ಈ ನಮ್ಮ ಸಮಾಜದ ಜನ. ಮುಚ್ಚಿಡಬೇಕಾದ ವಸ್ತುವನ್ನು ನಿಚ್ಚಳವಾಗಿ ತೋರಿಸುವ ನಿನ್ನ ಕಾಮುಕ ಕಣ್ಣಿಂದ ಕಾಣುತ್ತೆ ಸಮಾಜದ ಜನ.
ನೋಡು, ಹೆಣ್ಣು ದಾರಿಲಿ ಹೋಗ್ಬೇಕಾದ್ರೆ ಆ ಹೆಣ್ಣನ್ನೇ ಕಾಮ ದೃಷ್ಟಿಯಿಂದ ನೋಡ್ತಾರೆ ಈ ಜನ ಅಂದಾಗ ಅದು ಅವ್ರ ತಪ್ಪಂತ ನಿನಗೆ ಗೊತ್ತಿಲ್ವಾ? ಅದ್ರ ಬಗ್ಗೆ ಹೇಳೋ ಪ್ರಯೋಜನನೇ ಇಲ್ಲ.
ಈ ರೀತಿ ಫ್ಯಾಷನ್ ಅರ್ಬಿ ತೊಟ್ರೆ ನಾನಷ್ಟೇ ಅಲ್ಲ, ಮುಪ್ಪಾನ ಮುದುಕನು ಕೂಡ ಕಲ್ಲು ಸುರಿಸಿ ಕೈಯಲ್ಲಿನ ಕೋಲು ಬಡಿಸಿ ಹೋಗ್ತಾನೆ ಗೊತ್ತಾ?
ನೋಡು, ನಾನು ಸಂಪ್ರದಾಯದ ಮಡೆತನದೆದ್ದು ನನ್ನ ಏನು ಮಾಡಬೇಡ, ನನ್ನ ಬಿಟ್ಟು ಬಿಡಿ ನೀನು.
ಮುಂಜಾನೆ ಮನೆ ಮುಂದೆ ರಂಗೋಲಿ ಹಾಕೋ ನಿನಗ ಇಷ್ಟಿರ್ಬೇಕಾದ್ರೆ ನಿನ್ನಂತ ಯೌವನದ ಗ್ರೌಂಡ್ನಲ್ಲಿ ಗಂಗೂಲಿ ತರ ಬ್ಯಾಟ್ ಬೀಸೋ ಗಂಡು ಕಣೆ ನಾನು, ನನಗೆ ಎಷ್ಟಿರ್ಬಾರ್ದು.
ಇವನಿಗೆ ಮಾತಿನಲ್ಲೇ ಮರಳು ಮಾಡಿ ನನ್ನ ಪ್ರೀತಿಸುವ ಹಾಗೆ ನಟನೆ ಮಾಡಿ ನಾನು ಇವನಿಂದ ಪಾರಾಗ್ಲೇಬೇಕು. ಆ ವಕ್ರತುಂಡ, ನೀನಂದ್ರೆ ನನಗೂ ಪಂಚಪ್ರಾಣ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಕೂಡ ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ. ಆದ್ರೆ ನಿನ್ನ ರೋಷ, ಈ ಕೋಪ ನೋಡಿದ್ರೆ ನನಗೆ ಮಾತ್ರ ತುಂಬಾ ಬೇಜಾರಾಗುತ್ತೆ.
ಹೌದು, ಇದನ್ನು ಮೊದಲೇ ಹೇಳಿದ್ರೆ ನೀ ಬರುವ ಹಾದಿಯಲ್ಲಿ ಹೂರಾಶಿಯನ್ನೇ ಸುರಿಸುತ್ತಿದ್ದೆ. ನನ್ನ ಅರಸಿ ರಾಧೆ ನನ್ನ ಅರಮನೆಗೆ ಬಂದಾಯ್ತು.
ಹೌದಾ ನನ್ನ ರವಿಕೋಟಿ ತೇಜ, I love you Raja, I love you.
I I love you too Revathi. ನುಡಿಸೊಂದು ನಿನ್ನ ಮಧುರ ಧ್ವನಿಯಿಂದ ಪ್ರೇಮದ ಗೀತೆಯನ್ನು.
ಹಾಗಾದ್ರೆ ಬೇಗ ಬಾರೋ ನನ್ನ ಹೃದಯ ಮಂದಿರಕ್ಕೆ.
ರವಿಯ ರತ್ನವೇ, ಈ ರತಿಯ ರೂಪವೇ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ತೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯನ್ನು ಕರೆವೆ ಕರೆವೆ. ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ. ಎಂದಿಗೂ ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ.
ಈ ಆಶಾಲತೆಯಲ್ಲಿ, ಈ ಆಶಾಲತೆಯಲ್ಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಲೇ ಉಸಿರು ಹೆಣ್ಣೆ, ಕಚ್ಚದ ವಿಡದಲ್ಲಿ ರೇವತಿ ನಿನ್ನ ಕೆಂಪಾದ ಕೆನ್ನೆ. ನನ್ನ ಕಣ್ಣಲ್ಲಿ ಮಣ್ಣು ಹಾಕಿದ ರೇವತಿ, ನಿನ್ನ ಶೀಲ ಈ ವಕ್ರ ತುಂಡನಿಗೆ ಆವತಿ. ಏಯ್! ಬರುತ್ತೇನೆ ಚಲೋ ಭೇಟಿಯಾಗಲು.